ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆರು ಬಹುಮಾನಗಳಿರುತ್ತೆ. ಮೊದಲನೆಯ ಬಹುಮಾನ ಒಬ್ಬ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಗೆದ್ದಿರ್ತಾರೆ. ನೀವು ನೋಡಿರ್ಬೋದು, ಇದೇ ತಿಂಗಳಲ್ಲಿ ನಾವು ಒಬ್ಬ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಅನ್ನ ನಮ್ಮ ನೇರ ಪ್ರಸಾರದಲ್ಲಿ ಕರೆಸಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಅನ್ನ ಕೊಟ್ವಿ. ಮತ್ತು ಇನ್ನುಳಿದ ಐದು ಅಥವಾ ಆರು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತ ಲಕ್ಷ್ಮಿ ಆಕರ್ಷಣೆ ಬೇರಿರುತ್ತೆ. ನೀವು ವಿಜೇತರಾಗಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಲ್ಲದೆ ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ನಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋ ನೋಡಿದ ತದನಂತರ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರ ಬಾಳಿನಲ್ಲೂ ಬೆಳಕು ಮತ್ತು ಹುಮ್ಮಸ್ಸು, ಉತ್ಸಾಹ, ಖುಷಿ, ಅದೇ ರೀತಿ ಜೀವನವನ್ನ ಕಷ್ಟ ಜೀವನದಲ್ಲಿ ಕಷ್ಟವನ್ನ ಎದೆಗೊಟ್ಟು ಅವುಗಳನ್ನ ಹೊಡೆದುರುಳಿಸುವ ಹಾಗೂ ಗೆಲ್ಲುವ ಚೈತನ್ಯ ತುಂಬುತ್ತೆ ನಮ್ಮ ವಿಡಿಯೋಗಳು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಏನು ಅಂದ್ರೆ ಎಲ್ರಿಗೂ ಶೇರ್ ಮಾಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಗುರು retrograde ಆಗಿದೆ. ರೋಹಿಣಿ ನಕ್ಷತ್ರದಲ್ಲಿ ಹಿಮ್ಮುಖ ಚಲನೆ ಆರಂಭ ಆಗಿದೆ. ಯಾವತ್ತಿಂದ? ಇವತ್ತಿಂದ. ಎಲ್ಲಿಯವರೆಗೂ ಗುರುವಿನ ಹಿಮ್ಮುಖ ಚಲನೆ ಇರತ್ತೆ? ಗುರು ಗ್ರಹದ ಹಿಮ್ಮುಖ ಚಲನೆ ಅಂದ್ರೆ ಏಪ್ರಿಲ್ ಹತ್ತು, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹತ್ತರವರೆಗೂ ಇದು ಹಿಮ್ಮುಖ ಚಲನೆ ಇರುತ್ತೆ. ಗುರುಗ್ರಹದ ಹಿಮ್ಮುಖ ಚಲನೆ ರೋಹಿಣಿ ನಕ್ಷತ್ರದಲ್ಲಿ ಹೆಚ್ಚು ಕಡಿಮೆ ನಾಲ್ಕು ತಿಂಗಳು ಅನ್ಕೊಳ್ಳಿ. ಈ ನಾಲ್ಕು ತಿಂಗಳು ಎಲ್ಲಾ ರಾಶಿಗಳಿಗೂ, ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿಯ ಮೇಲೆ ಇದರ ಪ್ರಭಾವ ಯಾವ ತರ ಬೀರುತ್ತೆ, ಯಾವ ವಿಷಯದಲ್ಲಿ ನಾವು ಹೆಚ್ಚಿನ ಜಾಗ್ರತೆ ವಹಿಸಬೇಕು, ಯಾವ ರಾಶಿಗೆ ಹೆಚ್ಚಿನ ಶುಭ ಫಲ ಕೊಡುತ್ತೆ, ಮುಟ್ಟಿದ್ದೆಲ್ಲ ಚಿನ್ನ ಮುಟ್ಟಿದ್ದೆಲ್ಲ ಬಂಗಾರ ಅಂತ ಹೇಳ್ತಾರೆ, ಯಾವ ರಾಶಿಗೆ ರಾಜಯೋಗ ಇರುತ್ತೆ, ಇದನ್ನೆಲ್ಲ ನಾನು ಚುಟುಕಾಗಿ ಕೆಲವೇ ಕೆಲವು ಸ್ವಲ್ಪ ಸಮಯದಲ್ಲಿ ಒಂದೊಂದು ಎರಡೆರಡು ಲೈನ್ನಲ್ಲಿ ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಮೊದಲನೆಯದಾಗಿ ನೋಡೋದಾದ್ರೆ ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರದಿಂದ ರೋಹಿಣಿ ನಕ್ಷತ್ರಕ್ಕೆ ಹಿಮ್ಮುಖ ಚಲನೆ ಆಗ್ತಾ ಇರುವಂತದ್ದು. ಮೃಗಶಿರ ನಕ್ಷತ್ರ ಮಂಗಳದ ನಕ್ಷತ್ರ, ಮತ್ತೆ ರೋಹಿಣಿ ನಕ್ಷತ್ರವನ್ನ ಚಂದ್ರನ ನಕ್ಷತ್ರ ಅಂತ ಹೇಳ್ತಾರೆ. ಅದೇ ರೀತಿ ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಗುರು ಹಿಮ್ಮುಖ ಚಲನೆ ಆಗ್ತಾ ಇದೆ. ತದನಂತರ ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗುರುವಿನ ರಾಶಿ ಪರಿವರ್ತನೆಯಾಗತ್ತೆ. ಜಗತ್ತಿನಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಈ ನಾಲ್ಕು ತಿಂಗಳಲ್ಲಿ ಅಂತಂದ್ರೆ, ಈ ಎ ಐ ಅಂತ ನೀವು ಏನ್ ಕರಿತೀರಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆಟೋಮೇಷನ್, ಇಂಡಸ್ಟ್ರಿ, ಈ ಎಲ್ಲ ಕ್ಷೇತ್ರಗಳಲ್ಲಿ ಹೆಚ್ಚಿನ ಬೂಮ್ ಬರುತ್ತೆ, ಹೆಚ್ಚಿನ ಬೆಳವಣಿಗೆ ಆಗತ್ತೆ. ಇನ್ನ ನಾವು ರಾಶಿಗಳ ಮೇಲೆ ಬೆಳಕನ್ನ ಚೆಲ್ಲೋದಾದ್ರೆ ಮೇಷರಾಶಿ ಚುಟುಕಾಗಿ ಹೇಳ್ತೀನಿ ಸ್ವಲ್ಪ ಸ್ವಲ್ಪ. ಮೇಷರಾಶಿಯವರಿಗೆ ಈ ಗುರುವಿನ ಹಿಮ್ಮುಖ ಚಲನೆ ನಾಲ್ಕು ತಿಂಗಳು ಯಾವ ಫಲ ಕೊಡುತ್ತೆ ಅಂದ್ರೆ, ಮೇಷರಾಶಿಯವರಿಗೆ ಜಾಕ್ಪಾಟ್, ಬಂಪರ್ ಅಂದ್ರೆ ಬಂಪರ್ ಧನ ಲಾಭ ಆಗುತ್ತೆ, ಸಡನ್ ಗೇನ್ಸ್ ಆಗತ್ತೆ, ಅಪಾರ್ಚುನಿಟೀಸ್ ಬರುತ್ತೆ. ಇವರಿಗೆ ಏನಾದ್ರೂ ಸೆಲ್ಫ್ ಎಂಪ್ಲಾಯಿ ಇದ್ರೆ, ಸ್ಯಾಲ್ರಿಡ್ ಇದ್ರೆ, ಅಥವಾ ಕಮಿಷನ್ ಬೇಸ್ ಮೇಲೆ ವರ್ಕ್ ಮಾಡುವಂತವ್ರಾಗಿದ್ರೆ ಗೇನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲಿ ಕುಟುಂಬದಲ್ಲಿ ಮಂಗಳ ಕಾರ್ಯ ಆಗತ್ತೆ ಮೇಷರಾಶಿಯವರಿಗೆ ಮಂಗಳ ಕಾರ್ಯ. ಇವರಿಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಈ ಗುರು ಗ್ರಹದ ಹಿಮ್ಮುಖ ಚಲನೆಯ ಒಂದು ಪರಿಣಾಮದಿಂದ ರೋಗ ಮತ್ತು ಋಣ, ಯಾವ್ದಾದ್ರೂ ತುಂಬಾ ದೀರ್ಘಕಾಲದಿಂದ ಅವರಿಗೆ ಒಂದು ಹೆಲ್ತ್ ಇಶ್ಯೂಸ್ ಕಾಡ್ತಾ ಇದ್ರೆ ಇಮ್ಮಿಡಿಯೇಟ್ಲಿ ಪಟ್ ಅಂತ ಬಿಟ್ಟು ಹೋಗುತ್ತೆ. ಹಾಗಂತ ಹೇಳಿ ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ನಿಲ್ಲಿಸಬೇಡಿ, ಮುಂದುವರಿಸಿ. ನಿಮಗೆ ಆದಷ್ಟು ಶೀಘ್ರ ಅದರಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ ಈ ಗುರು ಗ್ರಹದ ಹಿಮ್ಮುಖ ಚಲನೆ. ಆದ್ರೆ ಋಣ, ಋಣ ಅಂದ್ರೆ ಸಾಲ, ನೀವು ಫೈನಾನ್ಷಿಯಲ್ ಲೋನ್ ನಿಂದ ಆದಷ್ಟು ಬೇಗ ಹೊರಗಡೆ ಬರ್ತೀರಾ. ಮೇಷರಾಶಿಯವರಿಗೆ ತುಂಬಾ ಶುಭ ಫಲ ಇದೆ. ಇನ್ನ ಗುರುಗ್ರಹದ ಹಿಮ್ಮುಖ ಚಲನೆ ವೃಷಭ ರಾಶಿಗೆ ಯಾವ ತರ ಫಲ ಕೊಡುತ್ತೆ ನೋಡೋದಾದ್ರೆ, ಗುಡ್ ನ್ಯೂಸ್. ವೃಷಭ ರಾಶಿಯವರಿಗೆ ಗುಡ್ ನ್ಯೂಸ್, ಖುಷಿ ಪಡಿ. ಇನ್ನು ನಾಲ್ಕು ತಿಂಗಳು ಪ್ರತಿದಿನ ಹಬ್ಬನ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮಗೆ ಈ ಗುರುಗ್ರಹದ ಹಿಮ್ಮುಖ ಚಲನೆ ವೃಷಭ ರಾಶಿಯವರಿಗೆ ತುಂಬಾ ಶುಭ ಫಲ ತಂದು ಕೊಡುತ್ತೆ. ಸಂತಾನ ಪ್ರಾಪ್ತಿಯ ಒಂದು ಶುಭ ಸಮಾಚಾರ ಬರುತ್ತೆ. ಮನೆಯಲ್ಲಿ ಮಕ್ಕಳಿಂದ ಮನಸ್ಸಿಗೆ ಖುಷಿ, ಅವರು ಎಜುಕೇಶನ್ ಅಲ್ಲಿ ನಿಮಗೆ ಒಳ್ಳೆಯ ಗ್ರೋತ್ ತೆಗೆದು ತೋರಿಸ್ತಾರೆ. ನಿಮಗೆ ಮಕ್ಕಳಿಂದ ಅಪಾರ ಖುಷಿ, ಮಕ್ಕಳಿಗೆ ನೌಕರಿ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ. ಒಟ್ಟಲ್ಲಿ ಮನೆಯಲ್ಲಿ ಮಕ್ಕಳಿಂದ ನಿಮ್ಮ ಮನಸ್ಸಿಗೆ ಭಾರಿ ನೆಮ್ಮದಿ ಇರುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ. ವೃಷಭ ರಾಶಿಯವರಿಗೆ ಲಕ್, ಅದೃಷ್ಟ ಅನ್ನೋದು ನಿಮ್ಮ ಫೇವರ್ ಅಲ್ಲಿ ಇರುತ್ತೆ. ಇನ್ನ mithuna rashi, ಮಿಥುನ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ಸ್ವಲ್ಪ ಎಫರ್ಟ್ ಹಾಕ್ತೀರಾ, ಅಂದ್ರೆ ನೀವು ಮನಸ್ತೃಪ್ತಿಯಾಗಿ ಕೆಲಸ ಮಾಡ್ತೀರಾ, ಜಾಸ್ತಿ ಎಫರ್ಟ್ ಹಾಕ್ತೀರಾ, ಆದ್ರೆ ಆ ಎಫರ್ಟ್ಸ್ಗೆ ತಕ್ಕ ಹಾಗೆ ಈ ನಾಲ್ಕು ತಿಂಗಳು ಫಲ ಬರ್ಲಿಕ್ಕಿಲ್ಲ. ಹಾಗಂತ ಹೇಳಿ ನಾವು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ನೂರಕ್ಕೆ ನೂರಲ್ಲ, ಜಾಸ್ತಿನೇ ನಮ್ಮ ಶ್ರಮ ಹಾಕೋಣ. ನಮಗ್ ಗೊತ್ತು ಈ ಗುರುಗ್ರಹದ ಹಿಮ್ಮುಖ ಚಲನೆ ಮಿಥುನ ರಾಶಿಯವರಿಗೆ ಒಂದ್ ಸ್ವಲ್ಪ ಹಿಂದೆ ಎಳೆಯುತ್ತೆ. ಅಂದ್ರೆ ಫೋಕಸ್ ಡೈವರ್ಷನ್ ಆಗೋದು, ಆಲಸ್ಯ, ಇವತ್ತು ಮಾಡೋ ಕೆಲಸ ನಾಳೆ ಮಾಡಿದ್ರಾಯ್ತು ಬಿಡು ಅನ್ನುವಂತಹ ಲೇಸಿನೆಸ್ ಬರುತ್ತೆ. ಬೇಡ, ನಾವು ನೂರಕ್ಕೆ ನೂರು ಶ್ರಮ ಹಾಕೋಣ, ಫಲವನ್ನ ಭಗವಂತನ ಮೇಲೆ ಬಿಡೋಣ. ಆದರೆ ಗುರುಗ್ರಹದ ಹಿಮ್ಮುಖ ಚಲನೆ ನಿಮಗೆ ಸ್ವಲ್ಪ ವೃತ್ತಿ ರಂಗದಲ್ಲಿ ಬಿಸ್ನೆಸ್ ಇರ್ಬೋದು, ಸೆಲ್ಫ್ ಎಂಪ್ಲಾಯ್ಡ್ ಇರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸ್ವಲ್ಪ ನಿಮಗೆ ನಾಲ್ಕು ತಿಂಗಳು ಆಲಸ್ಯ ತರುತ್ತೆ. ಆಲಸ್ಯವನ್ನ ಮೀರಿ ಬೆಳೀರಿ, ನಿಮಗೆ ಒಳ್ಳೇದಾಗುತ್ತೆ. ಅದೇ ರೀತಿ ಮಿಥುನ ರಾಶಿಯವರು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಈ ಮಿಥುನ ರಾಶಿಯವರಿಗೆ ಒಂದೇ ಒಂದು ಅಲರ್ಟ್ ಏನಪ್ಪಾ ಅಂತಂದ್ರೆ, ನಿಮ್ಮ ನಿಯರೆಸ್ಟ್ ಮತ್ತು ಡಿಯರೆಸ್ಟ್ ಅಂದರೆ ನಿಮ್ಮ ಕುಟುಂಬದ ಒಂದು ಆತ್ಮೀಯ ಸದಸ್ಯರ ಜೊತೆಗೆ ಆಗ್ಲಿ ಅಥವಾ ರಿಲೇಟಿವ್ಸ್ ಜೊತೆಗಾಗ್ಲಿ ಸ್ವಲ್ಪ ಮಾತು ವಾದ ವಿವಾದ ಆಗುವಂತಹ ಒಂದು ಒಂದು ಘಟನೆ ನಡೆಯುತ್ತೆ. ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ, ತಾಳ್ಮೆ ತಂದುಕೊಳ್ಳಿ, ತಾಳ್ಮೆಯೇ ಮೂಲ ಮಂತ್ರ ಅನ್ಕೊಳ್ಳಿ, ಗೆಲ್ತೀರಾ. ಇನ್ನು ಮುಂದಿನ ರಾಶಿ karka rashi. ಕರ್ಕ ರಾಶಿಯನ್ನ ನೋಡೋದಕ್ಕಾಗಿ ಗುರುಗ್ರಹದ ಹಿಮ್ಮುಖ ಚಲನೆ ಇನ್ನಿಂದ ನಾಲ್ಕು ತಿಂಗಳು ಈ ಒಂದು ಹಂತದಲ್ಲಿ ಯಾವ ಒಂದು ಫಲ ತರ್ತಾ ಇದೆ ಅಂದ್ರೆ, ಕರ್ಕ ರಾಶಿಗೆ ರಾಜಯೋಗ, ರಾಜಯೋಗ, ಮುಟ್ಟಿದ್ದೆಲ್ಲ ಬಂಗಾರ. ನಿಮಗೆ ಕರ್ಕ ರಾಶಿಯವರಿಗೆ ಎಲ್ಲಾ ಕಡೆಯಿಂದ ಸಪೋರ್ಟ್ ಸಿಗುತ್ತೆ. ಮನೆಯಿಂದ, ಫ್ಯಾಮಿಲಿ ಮೆಂಬರ್ಸ್ ಇಂದ, ಫ್ರೆಂಡ್ಸ್ ಇಂದ, ಆಫೀಸಲ್ಲಿ, ವ್ಯಾಪಾರದ ಕ್ಷೇತ್ರದಲ್ಲಿ, ಕೃಷಿಕರಿಗೆ, ಎಲ್ಲಾ ಕ್ಷೇತ್ರದಲ್ಲಿರುವಂತಹ ಕರ್ಕ ರಾಶಿಯವರಿಗೆ ಸಪೋರ್ಟ್. ಆ ಒಂದು ಸಪೋರ್ಟ್ ಸಿಸ್ಟಮ್ ಇದ್ರೆ ಮನುಷ್ಯ ಬೆಳೆದೇ ಬೆಳಿತಾನೆ, ಇದರಲ್ಲಿ ಯಾವ ಎರಡು ಮಾತಿಲ್ಲ. ಬರೀ ಯಾಕೆಂದ್ರೆ ಒಂದೇ ಬೆರಳಿನಿಂದ ಕೆಲಸ ಆಗಲ್ಲ ನಮಗೆ. ನೋಡಿ, ಐದು ಬೆರಳು ಬೇಕು. ಐದು ಬೆರಳು ಇದ್ದಾಗಲೇ ನಾವೇನಾದ್ರೂ ಒಂದು ವಸ್ತುವನ್ನ ಎತ್ತೋದಕ್ಕೆ ಸಾಧ್ಯ ಆಗುತ್ತೆ, ಮತ್ತೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಸದಸ್ಯರು ಎಲ್ಲಾರು, ಫ್ರೆಂಡ್ಸು, ನಿಮ್ಮ ಆಫೀಸು, ವ್ಯವಹಾರ ಎಲ್ಲಾ ಕ್ಷೇತ್ರಗಳಲ್ಲಿ ಸಹಕಾರ ಕೊಟ್ರೆ ಕರ್ಕ ರಾಶಿಯವರಿಗೆ ಮಾತ್ರ ನಾಲ್ಕು ತಿಂಗಳು ಅದ್ಭುತವಾಗಿದೆ. ಸಪೋರ್ಟ್ ಸಿಸ್ಟಮ್ ಇದೆ, ಅಪಾರ ಸಾಧನೆ ಮಾಡ್ತೀರಾ. ಮನೆಯಲ್ಲಿ ಸೆಲೆಬ್ರೇಷನ್ಸ್ ನಡೆಯುತ್ತೆ. ಅಂದರೆ ಮುಂಜಿವೆ ಇರ್ಬೋದು, ಮದುವೆ ಇರ್ಬೋದು, ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು, ಸೋಷಿಯಲ್ ಸರ್ಕಲ್ ದೊಡ್ಡದಾಗ್ತಾ ಹೋಗುತ್ತೆ. ಮಿಥುನ ಅಂದ್ರೆ ಸಾರಿ ಕರ್ಕ ರಾಶಿಯವರಿಗೆ ಈ ಹಂತದಲ್ಲಿ ಹೊಸ ಹೊಸ ಸ್ನೇಹಿತರು ಜೋಡಣೆ ಆಗ್ತಾರೆ. ತುಂಬಾ ಅದ್ಭುತವಾಗಿದೆ ಕರ್ಕ ರಾಶಿಯವರಿಗೆ, ತುಂಬಾ ಅದ್ಭುತವಾಗಿರುತ್ತೆ. ಟ್ರಾವೆಲಿಂಗ್ ಇರುತ್ತೆ ನಿಮಗೆ ವಿಶೇಷವಾಗಿ. ಆಮೇಲೆ ಹ್ಯಾಪಿ ಹ್ಯಾಪಿ ಟೈಮ್ಸ್ ಅನ್ನ ನೀವು ನೋಡ್ತೀರಾ. ಅಂದ್ರೆ ಕರ್ಕ ರಾಶಿಯವರು ಅದ್ಭುತವಾಗಿದೆ. ಇನ್ನ ಸಿಂಹ ರಾಶಿಯನ್ನ ನೋಡ್ಲಿಕ್ಕಾಗಿ ಸಿಂಹ ರಾಶಿಯವರಿಗೆ ಅದ್ಭುತವಾದಂತ ಕರಿಯರ್ ಅಪಾರ್ಚುನಿಟಿ ಇದೆ. ಕರಿಯರ್ ಅಲ್ಲಿ ತುಂಬಾ ಒಳ್ಳೆಯ ಅಂದ್ರೆ ಒಳ್ಳೆಯ ಫಲ, ಒಳ್ಳೆಯ ಫಲ ಸಿಗುತ್ತೆ ನಿಮ್ಗೆ ಸಿಂಹ ರಾಶಿಯವರಿಗೆ. ಆದರೆ ಒಂದೇನಪ್ಪಾ ಅಂತಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಲೇಬೇಕು. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಲಿಲ್ಲ ನಾವು ಫಲ ನಿರೀಕ್ಷೆ ಮಾಡೋ ಹಾಗಿಲ್ಲ. ಇರಬಹುದು. ಈಗ ಈ ಒಂದು ಆ, ಹೆಚ್ಚು ಕಡಿಮೆ ನಿಮ್ಗೆ July, August, September, October, November ಈ ಹಂತದಲ್ಲಿ ನಾವೊಂದು ಏಯ್ಟಿ ಪರ್ಸೆಂಟ್ ಶ್ರಮ ಹಾಕಿದ್ವಿ, ಅದು ಹೇಗೋ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು ಅನ್ನುವಂತ ಒಂದು ಮೆಂಟಾಲಿಟಿ ಇರಬಹುದು. ಆದರೆ ಸಿಂಹರಾಶಿಯವರಿಗೆ ಈ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಬರುವಂತಹ ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನೂರಕ್ಕೆ ನೂರು ಎಫರ್ಟ್ ಹಾಕ್ಲೇಬೇಕು. ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಕೆಲಸದಿಂದ. ಏ ಇದನ್ನ ನೀವು ನೋಡ್ಕೊಳ್ಳಿ ಮಾಡ್ಕೊಳ್ಳಿ, ನನಗದ್ರ ಫಲ ಹಂಗಿಲ್ಲ. ನೀವೇ ಸ್ವತಃ ಶ್ರಮ ಹಾಕ್ಲೇಬೇಕು, ಹಿಂದೆ ಸರಿಯುವ ಅಗತ್ಯ ಇಲ್ಲ. ಆಮೇಲೆ ಯೂನಿವರ್ಸ್ನ ಆಶೀರ್ವಾದ ಸಿಂಹರಾಶಿಯವರ ಮೇಲಿದೆ, ಭಗವಂತ ಈಶ್ವರನ ಆಶೀರ್ವಾದ ನಿಮ್ಮ ಮೇಲಿದೆ. ಆದರೆ ತಂದೆ ತಾಯಿಯರ ಆರೋಗ್ಯದಲ್ಲಿ ಕಾಳಜಿ ವಹಿಸಿ ಸಿಂಹರಾಶಿಯವರು ಅಂತ ಬರ್ತಾ ಇದೆ. ಇನ್ನ kanya rashi, ಕನ್ಯಾ ರಾಶಿಯಲ್ಲಿ ಓವರ್ ಆಲ್ ಗ್ರೋತ್ ಇದೆ, ಟ್ರಾವೆಲಿಂಗ್ ತೋರಿಸುತ್ತೆ, ಆಮೇಲೆ ಮೆಮೊರೇಬಲ್ ಮೂಮೆಂಟ್ಸ್ ತೋರಿಸುತ್ತೆ, ಆಮೇಲೆ ಲವ್ ಅಲ್ಲಿ ಸಕ್ಸಸ್ ತೋರಿಸುತ್ತೆ, ಪ್ರೀತಿ ಪ್ರೇಮ ಆ ವಿಷಯದಲ್ಲಿ, ದಾಂಪತ್ಯದಲ್ಲಿ ಒಳ್ಳೆಯ ಪ್ರಗತಿ ಇದೆ ಕನ್ಯಾ ರಾಶಿಯ ದಾಂಪತ್ಯದಲ್ಲಿ. ಧಾರ್ಮಿಕ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ. ಆಮೇಲೆ ಮೈಂಡ್ ಸೆಟ್ ಹೆಂಗಿರ್ಬೇಕು ಕನ್ಯಾ ರಾಶಿ ಈ ಒಂದು ನಾಲ್ಕು ತಿಂಗಳಲ್ಲಿ ಅಂದ್ರೆ work work work, only focus on work, ಕೆಲಸದ ಮೇಲೆ, ಅಥವಾ ಸ್ಟೂಡೆಂಟ್ಸ್ ಆಗಿದ್ರೆ ಸ್ಟಡಿ ಮೇಲೆ. ಹೀಗೆ ನಿಮಗೆ ಏನು ಗೋಲ್ ಇರುತ್ತೆ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಕನ್ಯಾ ರಾಶಿಯವರಿಗೆ ನಾಲ್ಕು ತಿಂಗಳಲ್ಲಿ ಅಭಿವೃದ್ಧಿ, ಮುಟ್ಟಿದ್ದೆಲ್ಲ ಚಿನ್ನ. ಇನ್ನ tula rashi, ತುಲಾ ರಾಶಿಯವರಿಗೆ ಗುರುಗ್ರಹದ ಹಿಮ್ಮುಖ ಚಲನೆ ಆರೋಗ್ಯದಲ್ಲಿ ಒಂದು ತುಸು ಏರುಪೇರು ತಂದೊಡ್ಡುತ್ತೆ. ಹಾಗಾಗಿ ಈ ನಾನು ಒಂದು ಎಚ್ಚರಿಕೆಯ ಮಾತನ್ನ ತುಲಾರಾಶಿಯವರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸಾಹಸಕ್ಕೆ ಕೈ ಹಾಕಬೇಡಿ. ಅಂದರೆ ಪರ್ವತವನ್ನ ಹತ್ತುವುದು, ಟ್ರೆಕ್ಕಿಂಗ್ ಮಾಡೋದು, ಸ್ವಿಮ್ಮಿಂಗ್ ಮಾಡೋದು, ಸಾಹಸ, ಹುಚ್ಚು ಸಾಹಸಗಳಿಗೆ ತುಲಾರಾಶಿಯವರು ಈ ಈ ನಾಲ್ಕು ತಿಂಗಳಲ್ಲಿ ಕೈ ಹಾಕಬೇಡಿ. ಆಮೇಲೆ ಹೆಲ್ಮೆಟ್ ಹಾಕೊಂಡೇ ವಾಹನವನ್ನ ಓಡಿಸಿ, ಕಾರಲ್ಲಿ ಸೀಟ್ ಬೆಲ್ಟ್ ಧಾರಣೆ ಮಾಡಿ, ಎಲ್ಲರೂ ಮಾಡಬೇಕು. ವಿಶೇಷವಾಗಿ ತುಲಾರಾಶಿಯವರು ಈ ನಾಲ್ಕು ತಿಂಗಳಲ್ಲಿ ಹೈವೇದಲ್ಲಿ ಹೋಗ್ಬೇಕಾದ್ರೆ ಓವರ್ ಸ್ಪೀಡಲ್ಲಿ ಹೋಗಬೇಡಿ, ನಿಮ್ಮ ಸ್ಪೀಡ್ ಲಿಮಿಟ್ ಏನಿರುತ್ತೆ ಅದನ್ನ ನೋಡ್ಕೊಂಡು ಹೋಗಿ, ತುಂಬಾ ಜಾಗೃತವಾಗಿರ್ಬೇಕು ಅನ್ನೋದನ್ನ ತುಲಾರಾಶಿಯವರಿಗೆ ಈ ಹಂತದಲ್ಲಿ ಅದು ಸೂಚನೆ ಕೊಡುತ್ತೆ. ಅದೇ ಮೆಡಿಕಲ್ ನೆಗ್ಲಿಜೆನ್ಸಿ ಮಾಡಬೇಡಿ, ಏನೆಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ ಮಾಡಿಸ್ಕೊಳ್ಳಿ, ಅದನ್ನ ನಿಲ್ಸಕ್ ಹೋಗ್ಬೇಡಿ. ಆಮೇಲೆ ಈ ಹಂತದಲ್ಲಿ ತುಲಾರಾಶಿಯವರಿಗೆ ಒಳ್ಳೆಯ ಒಂದು ಪ್ರಮೋಷನ್ ಬರುತ್ತೆ, ಹೈಯರ್ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. ಆ ಹಂತದಲ್ಲಿ ಮನೆಯಲ್ಲಿ ಏನಾದರೂ ಆಸ್ತಿಗೆ ಸಂಬಂಧಪಟ್ಟಂತ ವಾದ ವಿವಾದಗಳಿದ್ರೆ ತುಲಾರಾಶಿಯವರಿಗೆ ಪಟ್ ಅಂತ ಕ್ಲಿಯರ್ ಆಗುತ್ತೆ, ಒಳ್ಳೇದಿದೆ. ಆದ್ರೆ ಆರೋಗ್ಯದ ಬಗ್ಗೆ ಕಾಳಜಿ ತೊಳಿ ನಾಲ್ಕು ತಿಂಗಳು. ಇನ್ನು vruschika rashi, ವೃಶ್ಚಿಕ ರಾಶಿಯವರಿಗೆ ಚಾಲೆಂಜಿಂಗ್ ಈ ಸಮಯ. ಆದರೂ ಕೂಡ ಕುಟುಂಬದಲ್ಲಿ ಖುಷಿ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಧನ ಪ್ರಾಪ್ತಿ ಸೂಚನೆ ಮಾಡುತ್ತೆ, ಸಮಾಜದಲ್ಲಿ ಖ್ಯಾತಿ. ಆಮೇಲೆ ಆಮೇಲೆ ನೀವೇನಾದ್ರೂ ಪೇಪರ್ಸ್ಗಳಿಗೆ ಸೈನ್ ಮಾಡೋದಿದ್ರೆ, ಲೋನ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಇನ್ನೊಬ್ಬರಿಗೆ ಜಾಮೀನಾಗಿ ನಾನು ಲೋನ್ ಕೊಡಿಸ್ತೀನಿ ಅನ್ನೋದ್ರದ್ದು ಇದ್ರೆ ವೃಶ್ಚಿಕ ರಾಶಿಯವರು ಸ್ವಲ್ಪ ಒಂದಲ್ಲ ಎರಡು ಸಲ ಓದ್ಕೊಂಡು ಸೈನ್ ಮಾಡಿ, ಸ್ವಲ್ಪ ಮೋಸ ಹೋಗುವಂತ ಸಾಧ್ಯತೆಗಳು ವೃಶ್ಚಿಕ ರಾಶಿಗೆ ಗುರುಗ್ರಹದ ಹಿಮ್ಮುಖ ಚಲನೆಯಿಂದ ತೋರಿಸ್ತಾ ಇದೆ. ಇನ್ನ ಧನುರಾಶಿ, ಧನುರಾಶಿಯವ್ರಿಗೆ ಏನಪ್ಪಾ ಅಂತಂದ್ರೆ ಎಮೋಷನಲ್ ಡಿಸಿಷನ್ ತಗೋಬೇಡಿ, ಪ್ರಾಕ್ಟಿಕಲ್ ಆಗಿರಿ. ಹಿತಶತ್ರುಗಳ ಕಾಟ ಈ ನಾಲ್ಕು ತಿಂಗಳು ಭಯಂಕರ ಇರುತ್ತೆ ನಿಮಗೆ. ಹಿತಶತ್ರುಗಳು, ಶತ್ರುಗಳ ಕಾಟ, ಹೆಜ್ಜೆ ಹೆಜ್ಜೆಗೂ ನಿಮ್ಮ ಹೋಗುವಂತ ದಾರಿಯಲ್ಲಿ ಕಲ್ಲು ಮುಳ್ಳು ಎಲ್ಲ ಬಿಸಾಕ್ತಾ ಇರ್ತಾರೆ. ಅಂದ್ರೆ ಅವರು ವಸ್ತುಶಃ ಕಲ್ಲು ಮುಳ್ಳು ಬಿಸಾಕಲ್ಲ, ಅಂದ್ರೆ ನೀವು ಹೋಗುವಂತ ದಾರಿಗೆ ಅಡೆತಡೆಗಳನ್ನು ಉಂಟು ಮಾಡ್ತಾರೆ ಅಂತ ಅರ್ಥ. ಹಾಗಾಗಿ ಧನುರಾಶಿಯವರು ಈ ನಾಲ್ಕು ತಿಂಗಳು ತುಂಬಾ ಜಾಗೃತವಾಗಿರ್ಬೇಕು. ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ ನಂಬಬೇಡಿ. ಒಂದಲ್ಲ ಹತ್ತು ಸಲ ಮನುಷ್ಯರನ್ನ ನಿಮ್ಮ ಯಾರು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ ಅವರನ್ನ ಪರೀಕ್ಷೆ ಮಾಡಿ ನಿಮ್ಮ ಸ್ನೇಹಿತರ ಬಳಗಕ್ಕೆ ತಗೊಳ್ಳಿ. ಯಾಕೆಂದ್ರೆ ಮೋಸ ಹೋಗುವಂತ ಸಾಧ್ಯತೆಗಳು ಧನುರಾಶಿಗೆ ಜಾಸ್ತಿ ಇದೆ. ತುಂಬಾ ಹುಷಾರಾಗಿರಿ. ಸಹಿ ಮಾಡಬೇಕಾದ್ರೆ ಬಹಳ ಜಾಗ್ರತೆ, ಪೇಪರ್ಸ್ಗಳಿಗೆ ಒಂದಲ್ಲ ಎರಡು ಸಲ ನೋಡ್ಕೊಳ್ಳಿ. ಇನ್ನ ಧನುರಾಶಿಯವರಿಗೆ ಮನೆಯಲ್ಲಿ ಮಂಗಳ ಕಾರ್ಯ, ಶುಭ ಕಾರ್ಯ, ಸಂತಾನ ಪ್ರಾಪ್ತಿ ಯೋಗ ತೋರಿಸ್ತಾ ಇದೆ. ಮದುವೆ ಸೆಟ್ ಆಗುತ್ತೆ. ಫಿನಾನ್ಷಿಯಲ್ ಗ್ರೋತ್ ಇದೆ. ಹೌದು, ಹಣ ಸಾಕಷ್ಟು ಹರಿದು ಬರುತ್ತೆ, ಬಟ್ ಜಾಗ್ರತೆ. makara rashi. ಮಕರ ರಾಶಿಯವರಿಗೆ ಗುರುಗ್ರಹದ ಹಿಮ್ಮುಖ ಚಲನೆ ಪ್ರೊಫೆಷನಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ತೋರಿಸುತ್ತೆ. ವ್ಯಾಪಾರ, ವ್ಯವಹಾರ, ನೌಕರಿಯಲ್ಲಿ ಏನಾದರೂ ತಂಟೆ ತಗಾದೆಗಳು ನಡೀತಾ ಇದ್ರೆ ಕ್ಲಿಯರ್ ಆಗುತ್ತೆ. ಎಜುಕೇಶನ್ ರಿಲೇಟೆಡ್ ಅಲ್ಲಿ ಗುಡ್ ನ್ಯೂಸ್ ಇದೆ. ಮಕ್ಕಳು ಒಳ್ಳೆ ಗ್ರೋತ್ ಮಾಡ್ತಾರೆ. ಮಕರ ರಾಶಿಯ ಸ್ಟೂಡೆಂಟ್ಸ್ಗಂತೂ ಬಂಗಾರದಂತ ಸಮಯ. ನೀವೇನಾದ್ರೂ ವಿದೇಶದಲ್ಲಿ ಅಧ್ಯಯನ ಮಾಡ್ಲಿಕ್ಕಿದ್ರೆ ನಿಮಗೆ ಒಳ್ಳೆಯ ದಾರಿ ಸಿಗುತ್ತೆ, ಸೆಲ್ಫ್ ಗ್ರೋತ್ ಆಗುತ್ತೆ. ಲೈಫ್ ಲವ್ ಲೈಫಲ್ಲಿ ಏನು ಒಂದು ಕಾನ್ಫ್ಲಿಕ್ಟ್ಸ್ಗಳಿತ್ತು ಅದು ಕೂಡ ಕ್ಲಿಯರ್ ಆಗುವಂತಹ ಸಮಯ. ವರ್ಕ್ ಪ್ಲೇಸಲ್ಲಿ ಎಜುಕೇಶನ್ನು, ಲೈಫ್ ಸ್ಟೈಲ್ ಎಲ್ಲ ಚೆನ್ನಾಗಿರುತ್ತೆ ಮಕರ ರಾಶಿಯವರಿಗೆ, ಧೈರ್ಯವಾಗಿ ಮುನ್ನುಗ್ಗಿ. ಇನ್ನು kumbh rashi. ಕುಂಭರಾಶಿಯವರಿಗೆ ಫ್ಯಾಮಿಲಿ ಲೈಫಲ್ಲಿ ಒಂದು ಸ್ವಲ್ಪ ಸ್ಟ್ರೆಸ್ ಇರುತ್ತೆ. ಆ ಒತ್ತಡವನ್ನ ಗೆದ್ರೆ ನಿಮಗೆ ಪ್ರಾಕ್ಟಿಕಲ್ ಆಗಿರಿ, ಎಮೋಷನಲ್ ಆಗಿರೋದು ಬೇಡ, ಡಿಸಿಷನ್ ತಗೋಬಾರ್ದು. ಮನಸ್ಸು ಈ ಹಂತದಲ್ಲಿ ಕುಂಭರಾಶಿಯವರಿಗೆ ಈ ಗುರುಗ್ರಹದ ಹಿಮ್ಮುಖ ಚಲನೆ ಕುಂಭರಾಶಿಯವರಿಗೆ ಸುಮಾರು ಜನ ಹರ್ಟ್ ಮಾಡ್ತಾರೆ, ಮನಸ್ಸಿಗೆ ನೋವು ದುಃಖ ಕೊಡ್ತಾರೆ. ಅದನ್ನೆಲ್ಲ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡಿ, ಪ್ರಾಕ್ಟಿಕಲ್ ಆಗಿರಿ, ಮುನ್ನುಗ್ಗಿ, ಒಳ್ಳೇದಾಗುತ್ತೆ. ಇನ್ನು ಕೊನೆಯ ರಾಶಿ meena rashi. ಮೀನರಾಶಿಯವರಿಗೆ ಪಾರಿವಾರಿಕ ಸುಖ ಅಂದ್ರೆ ಕುಟುಂಬದ ಸುಖ ಜಾಸ್ತಿ ಇರುತ್ತೆ. ಟ್ರಾವೆಲಿಂಗ್ ಮಾಡ್ತೀರಾ, ಬಿಸ್ನೆಸ್ ರಿಲೇಟೆಡ್ ಆಗಲಿ, ಫ್ಯಾಮಿಲಿ ಜೊತೆಗೆ ಸಂತೋಷದ ಸಮಯ ಕಳೀತೀರಾ. ಲೈಫ್ ಪಾರ್ಟ್ನರ್ ಸೆಲೆಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಯಾರ್ಯಾರು ಮದುವೆ ಹುಡುಕ್ತಾ ಇದ್ದೀರಾ, ಗಂಡು ಹೆಣ್ಣು ಸಂಬಂಧ ಆಗ್ಲಿ ಅಥವಾ ಪ್ರೀತಿಯಲ್ಲಿ ಈಗ ನಾವು ಇದ್ದೀವಿ ಆ ಒಂದು ಕಂಪ್ಯಾನಿಯನ್ ಅನ್ನ ಹುಡುಕ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಅಳದು ತೂಗಿ ನಾಲ್ಕು ಕೈ ವಿಚಾರಿಸಿ ಸಂಬಂಧಗಳನ್ನ ಸೆಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಇದರಲ್ಲೂ ಕೂಡ ಮೀನರಾಶಿಯವರು ಈ ನಾಲ್ಕು ತಿಂಗಳಲ್ಲಿ ಮೋಸ ಹೋಗುವಂತ ಸಾಧ್ಯತೆ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ಪರ್ಸನಲ್ ಗ್ರೋತ್ ಇದೆ, ಬಿಸ್ನೆಸ್ ಗ್ರೋತ್ ಆಗುತ್ತೆ, ಕರಿಯರ್, ಸ್ಟಡಿ ಎಲ್ಲ ಚೆನ್ನಾಗಿರುತ್ತೆ. ಮೀನರಾಶಿಯವರಿಗೆ ನಾಲ್ಕು ತಿಂಗಳು ಒಳ್ಳೇದಿದೆ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಿಮಗೆ ಹನ್ನೆರಡು ರಾಶಿಗಳಿಗೆ ಪರಿಹಾರ ಅಂತಂದ್ರೆ ಗುರುಗ್ರಹದ ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನ ಪ್ರತಿದಿನ ಅಟ್ಲೀಸ್ಟ್ ಹನ್ನೊಂದು ಸಾರಿ ಪಠಣೆ ಮಾಡಿ. ಓಂ ಗುರುವೇ ನಮಃ, ಓಂ ಗುರುವೇ ನಮಃ ಅಥವಾ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಗುರುವೇ ನಮಃ, ಈ ಎರಡರಲ್ಲಿ ಯಾವ್ದಾದ್ರೂ ಮಂತ್ರ ಮಂತ್ರವನ್ನ ಪ್ರತಿದಿನ ಅಟ್ಲೀಸ್ಟ್ ಹನ್ನೊಂದು ಸಾರಿ ಪಠಣೆ ಮಾಡಿ.
ಗುರುವಾರಕ್ಕೆ ಒಂದು ಸಲ, ಅಟ್ಲೀಸ್ಟ್ ಒಂದು ಸಲ ಅರಿಶಿಣದ ತಿಲಕವನ್ನ ಹೆಬ್ಬೆರಳಿನಿಂದ ಉದ್ದವಾದ ತಿಲಕವನ್ನ ಹಣೆಗೆ ಅಥವಾ ಬೊಟ್ಟಿನ ರೀತಿ ತಿಲಕವನ್ನ ಹಚ್ಕೊಳ್ಳೋದಕ್ಕೆ ಮರಿಬೇಡಿ. ಅರಿಶಿಣ ನಿಮಗೆ ಆಗಾಗ ತೋರಿಸ್ತಾ ಇರ್ತೀನಿ. ಒಂದು ಮಣ್ಣಿನ ಹಣತೆಯಲ್ಲಿ ಒಂದು ಎರಡು ಹನಿ ಅರಿಶಿಣ ಪುಡಿ ಹಾಕಿ, ಒಂದೆರಡು ಹನಿ ಹಸಿ ಹಾಲು ಹಾಕಿ, ಒಂದೆರಡು ಹನಿ ನೀರು ಹಾಕಿ, ಒಂದು ಸ್ವಲ್ಪ ಹಸುವಿನ ತುಪ್ಪ ಹಾಕಿ ಪೇಸ್ಟ್ ಮಾಡಿ ಹಣೆಗಿಟ್ಕೊಳ್ಳಿ. ಇದು ಎಲ್ಲಾ ರಾಶಿಯವ್ರಿಗೂ ಅಪ್ಲೈ ಆಗುತ್ತೆ, ಎಲ್ಲರೂ ಮಾಡಿ. ಹಣೆಗೆ ಗುರುವಾರ ಅರಿಶಿಣದ ತಿಲಕ ಇಟ್ಕೊಳ್ಳೋದು. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಗುರುವೇ ನಮಃ ಬೀಜ ಮಂತ್ರ ಹೇಳ್ಕೊಳ್ಳೋದು ಪ್ರತಿದಿನ ಹನ್ನೊಂದು ಸಾರಿ, ಅಥವಾ ಅದು ಬರ್ಲಿಲ್ಲ ಅಂದ್ರೂ ಓಂ ಗುರುವೇ ನಮಃ ಅಂತಾದ್ರೂ ಹೇಳಿ. ಗುರುವಾರ ಗುರುಗಳ ಸೇವೆ ಮಾಡಿ, ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಭೇಟಿ ನೀಡುವಂಥದ್ದು, ದರ್ಶನ ಪಡೆಯುವಂಥದ್ದು, ಆಶೀರ್ವಾದ ಪಡೆಯುವಂಥದ್ದು, ನಮಸ್ಕಾರ ಮಾಡುವಂಥದ್ದು. ಸಾಯಿಬಾಬಾ ಮಂದಿರಕ್ಕೆ ಭೇಟಿ ನೀಡುವಂಥದ್ದು, ನಮಸ್ಕಾರ ಆಶೀರ್ವಾದ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯುವಂಥದ್ದು. ಗುರು ದತ್ತ ಮಹಾರಾಜರ ಒಂದು ದೇವಾಲಯಗಳಿಗೆ ಆಶೀರ್ವಾದ ಅಂದ್ರೆ ಭೇಟಿ ನೀಡಿ ಗುರುಗಳ ಆಶೀರ್ವಾದ ಪಡೆಯುವಂಥದ್ದು. ಹೀಗೆ ಗುರುಗಳ ಮಂದಿರಕ್ಕೆ ಭೇಟಿ ನೀಡಿ ಆ ಒಂದು ನಮಸ್ಕಾರ ಮಾಡಿ ಅಲ್ಲಿ ಕೂತ್ಕೊಂಡು ಈ ನಾಲ್ಕು ತಿಂಗಳು ಯಾವುದೂ ತೊಂದರೆ ಬರದೇ ಇರೋ ತರ ಕಾಪಾಡಪ್ಪ ಗುರುವೇ ಅಂತ ಹೇಳಿ ಪ್ರಾರ್ಥನೆ ಮಾಡಿ, ಒಳ್ಳೇದಾಗುತ್ತೆ. ಮನೆಯಲ್ಲೇ ಗುರುಗಳಿದ್ದಾರೆ, ತಂದೆ ತಾಯಿ ಮೊದಲ ಗುರು, ಅವರ ಪಾದಕ್ಕೆ ಹಣೆ ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಮರಿಬೇಡಿ. ಅದು ಕೂಡ ನಿಮ್ಮನ್ನ ಈ ನಾಲ್ಕು ತಿಂಗಳು ಈ ಗುರುಗ್ರಹದ ಹಿಮ್ಮುಖ ಚಲನೆಯ ಒಂದು ನೆಗೆಟಿವ್ ಎಫೆಕ್ಟ್ನಿಂದ ಕಾಪಾಡುತ್ತೆ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈ ವಿಡಿಯೋವನ್ನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.